ಒಣ ಮಂಜುಗಡ್ಡೆ ನಿಮಗಿದು ಗೊತ್ತೇ? ವೈಜ್ಞಾನಿಕವಾಗಿ ಬಳಸ್ತಕ್ಕಂಥ ಅನೇಕ ವಸ್ತುಗಳು, ಅನೇಕ ರಾಸಾಯನಿಕಗಳು ನಮ್ಮೊಂದಿಗೆ ಇದ್ದಾವೆ. ಅವುಗಳಲ್ಲಿ ಒಣ ಮಂಜುಗಡ್ಡೆ ಒಂದು. ಹಾಗಾದರೆ ಒಣ ಮಂಜುಗಡ್ಡೆ ಅಂದರೆ ಏನು? ಅದ್ರ ಬಗ್ಗೆ ನಿಮಗೇನಾದರೂ ಗೊತ್ತಾ? ಈ ಹೆಸರು ಕೇಳಿದ ತಕ್ಷಣ ಹೇಳ್ತಾರೆ, ಇದ್ಯಾವುದಪ್ಪ ಒಣ ಮಂಜುಗಡ್ಡೆ, ನಮಗೆ ಗೊತ್ತಿರೋದು ಬರೀ ಮಂಜುಗಡ್ಡೆ ಅಷ್ಟೇ. ಹಾಗಾದರೆ ಒಣ ಮಂಜುಗಡ್ಡೆ ಅಂದ್ರೇನು, ಅದನ್ನು ಎಲ್ಲಿ ಉಪಯೋಗಿಸ್ತಾರೆ ಅಂತ ನೋಡೋಣ ಬನ್ನಿ. ಇದು ಮಂಜುಗಡ್ಡೆಯಂತಿರುವ ಘನ. ಇದು ದ್ರವಿಸದೆ ನೇರವಾಗಿ ಆವಿಯಾಗ್ತದೆ. ಅಂದರೆ ಇದು ಘನ ರೂಪದಿಂದ ನೇರವಾಗಿ ಅನಿಲ ರೂಪಕ್ಕೆ ಹೋಗುತ್ತೆ, ದ್ರವ ರೂಪ ಆಗೋದಿಲ್ಲ. ಯಾವುದೇ ಒಂದು ವಸ್ತುವನ್ನು ಕರಗಿಸಿದಾಗ ಘನದಿಂದ ದ್ರವ, ದ್ರವದಿಂದ ಅನಿಲಕ್ಕೆ ಹೋಗಬೇಕು. ಆದರೆ ಹಾಗಾಗದೆ ಇದು ನೇರವಾಗಿ ಅನಿಲ ರೂಪಕ್ಕೆ ಹೋಗ್ತದೆ. ಆದ್ದರಿಂದ ಇದರಲ್ಲಿಟ್ಟ ಪದಾರ್ಥಗಳು ಒದ್ದೆಯಾಗುವುದಿಲ್ಲವಾದ್ದರಿಂದ ಇದನ್ನು ಒಣ ಮಂಜುಗಡ್ಡೆ ಅಥವಾ ಶುಷ್ಕ ಮಂಜುಗಡ್ಡೆ ಅಂತ ಕರೀತಾರೆ. ಸಾಮಾನ್ಯ ಒತ್ತಡದಲ್ಲಿ ಅದರೊಡನೆ ವ್ಯವಹರಿಸಿದಲ್ಲಿ ಅಪಾಯವಿಲ್ಲ, ಅಂದರೆ ಅದನ್ನು ಬಳಸಿದಾಗ ಅಪಾಯ ಇಲ್ಲ. ಆದರೆ ಒತ್ತಡದಲ್ಲಿರುವ ಘನವನ್ನು ಮುಟ್ಟಿದರೆ ಬೊಬ್ಬೆ ಏಳ್ತವಂತೆ. ಮಾರುಕಟ್ಟೆಯಲ್ಲಿ ಘನ ಕಾರ್ಬನ್ ಡೈಆಕ್ಸೈಡ್ ಎಂಬ ಹೆಸರಿನಿಂದ ಕರೆಯಲಾಗ್ತದೆ. ಇದನ್ನು ಶೈತ್ಯಕಾರಕ ಯಂತ್ರಗಳಲ್ಲಿ ಬಳಸ್ತಾರೆ. ಬೀದಿಯಲ್ಲಿ ಐಸ್ ಕ್ರೀಮ್ ಮಾರುವ ಚಿಲ್ಲರೆ ವ್ಯಾಪಾರಿಗಳು ಇದನ್ನು ಬಳಸ್ತಾರೆ. ಬೇಗ ಕೆಡುವ ಆಹಾರ ಪದಾರ್ಥಗಳನ್ನು ಊರಿಂದೂರಿಗೆ ರೈಲಿನಲ್ಲಿ ಸಾಗಿಸುವುದಕ್ಕೆ ಇದನ್ನು ಬಳಸ್ತಾರೆ. ಇದರ ನೆರವಿನಿಂದ ಚರ್ಮದ ಮೇಲಿರುವ ನೆರೆಗುಳ್ಳಿಗಳನ್ನು ತೆಗೆದುಹಾಕಬಹುದು. ಶುಷ್ಕ ಮಂಜುಗಡ್ಡೆಯನ್ನು ಇಂಗಾಲದ ಡೈಆಕ್ಸೈಡನ್ನು ಘನೀಕರಿಸಿ ತಯಾರಿಸ್ತಾರೆ. ಇದರ ತಾಪಮಾನ -78.5 ಡಿಗ್ರಿ ಸೆಲ್ಸಿಯಸ್ ಇರ್ತದೆ. ಇದು ಉತ್ಪನ್ನನ ಹೊಂದಿ ನೇರವಾಗಿ ಅನಿಲವಾಗ್ತದೆ. ಅಂದರೆ ಇದು ಸಬ್ಲಿಮೇಷನ್ ಹೊಂದಿ ನೇರವಾಗಿ ಅನಿಲ ರೂಪ ತಾಳ್ತದೆ.